ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಆಡಳಿತಾರೂಢ ಭಾರತೀಯ ಜನತಾ ಪಕ್ಷವನ್ನು ಉಲ್ಲೇಖಿಸಿ ಅಬ್ ಅಂದ್ರೆ ಈ ಬಾರಿ ನಾನೂರು ದಾಟ್ತೇವೆ ಅಂತ ಹೇಳುವ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ ಮೊನ್ನೆ ಸದನದಲ್ಲಿ ದೇಶದ ಮಧ್ಯಂತರ ಬಜೆಟ್ ಅನ್ನು ಮಂಡಿಸಲಾಯಿತು ಮೋದಿ ಸರ್ಕಾರದ ಎರಡನೇ ಅವಧಿಯ ಈ ಕೊನೆಯ ಬಜೆಟ್ಗಾಗಿ ಕರೆಯಲಾದ ಬಜೆಟ್ ಅಧಿವೇಶನದಲ್ಲಿ ನಿನ್ನೆ ಚರ್ಚೆ ಮುಂದುವರಿತು ರಾಜ್ಯಸಭೆಯಲ್ಲಿ ನಿನ್ನೆ ನಡೆದಂತಹ ಬಜೆಟ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸ್ಥಾನಗಳೊಂದಿಗೆ ನಿಮಗೆ ಬಹುಮತವಿದೆ ಈ ಬಾರಿ ಅದು ನಾನೂರಕ್ಕಿಂತ ಹೆಚ್ಚಾಗಲಿದೆ ಎಂತ ಇದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ನೆರೆದಿದ್ದ ಆಡಳಿತ ಪಕ್ಷದ ಸಂಸದರು ಮೇಜನ್ನು ಬಡಿದು ಚಪ್ಪಾಳಿಯನ್ನು ತಟ್ಟಿ ಘೋಷಣೆಗಳನ್ನು ಕೂಗಿದ್ರು ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ मोदी के कृपा से आए हैं तालियां या मोदी के कृपा ठीक है हम देखो एम एल ए लड़े एम पी लड़े आज आखिरी वक्त राज्यसभा में यहाँ के लोग तो पूरा मोदी जी के आशीर्वाद से ही आए हैं और आशीर्वाद से आने के बाद ऐसे लोग माने